ನಮಸ್ತೆ doctor, welcome to the show. ಇವಾಗ ನಂದು ಮೊದಲನೇ ಕ್ವಶನ್, ಸೀಸನಲ್ಲಿ ಋತುನ ಹೇಗೆ ಮೇಂಟೈನ್ ಮಾಡ್ಬೋದು? ಲೈಕ್ ನಮ್ಮ ಒಂದು ಸೆಕ್ಷುವಾಲಿಟಿ ಆಗಿರಬಹುದು, ಪ್ರತಿ ಸೀಸನ್ಗೂ ಚೇಂಜ್ ಆಗ್ತಾ ಹೋಗುತ್ತೆ, ಅದನ್ನು ಯಾವ ರೀತಿ ಮೇಂಟೈನ್ ಮಾಡಬಹುದು?
ಓಕೆ, ಇವಾಗ ನಮ್ಮ ಆಯುರ್ವೇದದಲ್ಲಿ 6 ಋತುಗಳಿದೆ.
ಹ್ಞೂ ಹ್ಞೂ
ಸೊ ಸೀಸನ್ಸ್ ಅಂತ.
ಓಕೆ.
ಫಸ್ಟು ನಾವು ಈ ಉತ್ತರಾಯಣ ದಕ್ಷಿಣಾಯನ ಬಗ್ಗೆ ಡಿಸ್ಕಸ್ ಮಾಡೋಣ.
ಹ್ಞೂ ಹ್ಞೂ
ಈ ಉತ್ತರಾಯಣ ಈ ಸನ್ ಕೋರ್ಸು ಜಾಸ್ತಿ ಆಗ್ತಾ ಹೋಗುತ್ತೆ, ಬಿಸಿಲು ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ.
ದಕ್ಷಿಣಾಯನದಲ್ಲಿ ಈ ಸನ್ನ ಕೋರ್ಸ್ ಕಮ್ಮಿ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ
ಸೊ ಉತ್ತರಾಯಣದಲ್ಲಿ ಏನಾಗುತ್ತೆ ಅಂದರೆ ಹೀಟ್ ಜಾಸ್ತಿ ಆಗೋದ್ರಿಂದ ಎನರ್ಜಿ ಲೆವೆಲ್ಸ್ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ.
ಓಕೆ.
ದಕ್ಷಿಣಾಯನದಲ್ಲಿ ಕಮ್ಮಿ ಆಗಿರೋ ಎನರ್ಜಿ ಲೆವೆಲ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಈ ಉತ್ತರಾಯಣದಲ್ಲಿ ಯೂಶುವಲ್ ಆಗಿ ಸನ್ನು ಮಕರ ರಾಶಿಗೆ ಎಂಟರ್ ಆಗುತ್ತೆ, ಅದಕ್ಕೆ ಮಕರ ಸಂಕ್ರಾಂತಿ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ತಿರ್ಗಾ ಅದು ಕಟಕಕ್ಕೆ ಎಂಟರ್ ಆಗ್ತಾ ಇರಂಗೆ ಅಲ್ಲಿಂದ ದಕ್ಷಿಣಾಯನ ಶುರು ಆಗುತ್ತೆ.
ಓಕೆ.
ಸೊ ನಮ್ಮ ಈ ಋತುಗಳಲ್ಲಿ ಈ ಉತ್ತರಾಯಣದಲ್ಲಿ ಶಿಶಿರ ಋತು, ವಸಂತ ಋತು, ಗ್ರೀಷ್ಮ ಋತು ಅಂತ 3 ಋತುಗಳಿರುತ್ತೆ.
ಹ್ಞೂ ಹ್ಞೂ
ದಕ್ಷಿಣಾಯನದಲ್ಲಿ ವರ್ಷ ಋತು, ಶರತ್ ಋತು, ಹೇಮಂತ್ ಋತು ಅಂತ 3 ಸೀಸನ್ಸ್ ಬರುತ್ತೆ.
ಓಕೆ.
ಇವಾಗ ನಾವು ಟೆಲಿಕಾಸ್ಟ್ ಆಗ್ತಾ ಇರೋ ಟೈಮು ಇದು ಗ್ರೀಷ್ಮ ಋತು. ಈ ಜುಲೈ ಮಿಡ್ ಜುಲೈವರೆಗೂ ನಡೆಯುತ್ತೆ ಇದು.
ಓಕೆ. ಹ್ಞೂ ಹ್ಞೂ
ಒಂದೊಂದು ಸೀಸನ್ನಲ್ಲೂ ನಮ್ಮ ದೇಹದ್ದು ಶಕ್ತಿಗಳು ಪ್ಲಸ್ ನಮ್ಮ ಜೀರ್ಣ ಶಕ್ತಿಗಳು ಜಾಸ್ತಿ ಕಮ್ಮಿ ಆಗ್ತಾ ಹೋಗುತ್ತೆ.
ಚೇಂಜ್ ಆಗ್ತಾ ಹೋಗುತ್ತೆ. ಹ್ಞೂ ಹ್ಞೂ
ಹೇಮಂತ ಋತು ಹಾಗೂ ಶಿಶಿರ ಋತು, ಈ ಎರಡು ಋತುವಲ್ಲಿ ಆಯುರ್ವೇದ ಏನು ಹೇಳುತ್ತೆ ಅಂದರೆ ಇಂಟರ್ಕೋರ್ಸು ಎನಿ ಟೈಮ್ ಮಾಡಬಹುದು.
Okay.
Every day you can do, ಅಂದರೆ ಪ್ರತಿ ದಿವಸನೂ ಸಂಭೋಗಕ್ಕೆ ಇಳಿಬೋದು.
ಹ್ಞೂ ಹ್ಞೂ
ಅದರಿಂದ ಏನಾಗುತ್ತೆ ಅಂದರೆ ಬಲ ಚೆನ್ನಾಗಿರುತ್ತೆ, ಯಾಕಂದರೆ ಆ ಸೀಸನಲ್ಲಿ ಅಗ್ನಿನೂ ಚೆನ್ನಾಗಿರುತ್ತೆ. ಸೊ ನಾವು ತುಂಬ ಚೆನ್ನಾಗೂ ತಿನ್ನಬೇಕು,
ಹ್ಞೂ ಹ್ಞೂ
ಅದೆಲ್ಲ ಚೆನ್ನಾಗಿ ಆಹಾರ ಚೆನ್ನಾಗಿ ಸೇವನೆ ಮಾಡುವಾಗ ಅದ್ರ ಜೊತೆಗೆ ವಾಜಿಕರ ಆಹಾರನ ಸೇವನೆ ಮಾಡಿಕೊಂಡು ಎವ್ರಿ ಡೇ ಇಂಟರ್ಕೋರ್ಸ್ ಮಾಡ್ಬೋದು. ಈ ಹೇಮಂತ ಋತು ಹಾಗೂ ಶಿಶಿರ ಋತು, ಹೇಮಂತ ಋತು ಮಿಡ್ ನವೆಂಬರಿಂದ ಮಿಡ್ ಜಾನ್ವರಿವರೆಗೂ ಬರುತ್ತೆ, ಶಿಶಿರ ಋತು ಮಿಡ್ ಜಾನ್ವರಿಯಿಂದ ಮಿಡ್ ಮಾರ್ಚ್ವರೆಗೂ ಬರುತ್ತೆ.
ಹ್ಞೂ ಹ್ಞೂ
ಸೊ ಈ ಮಿಡ್ ನವೆಂಬರಿಂದ ಮಿಡ್ ಮಾರ್ಚ್ವರೆಗೂ ಏನಂತ ಹೇಳ್ತೀವಿ, ಇದು ಒಳ್ಳೆ ಟೈಮು. ಯಾವ ಥರದ್ದು ರೆಸ್ಟ್ರಿಕ್ಷನ್ಸ್ ಇರಲ್ಲ ಇಂಟರ್ಕೋರ್ಸ್ಗೆ. You feel like intercourse ಅನಿಸ್ತಾ ಇದೆ ಅಂದಾಗ ಮಾಡ್ಬೋದು ಆರಾಮಾಗಿ. ದೇಹದ್ದು ಬಲಾನೂ ಚೆನ್ನಾಗಿರುತ್ತೆ, ಅಗ್ನಿನೂ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಚೆನ್ನಾಗಿ ತಿನ್ನಬೇಕು. ಈ ಚಳಿ ವಾತಾವರಣದಿಂದ ಏನಾಗುತ್ತೆ, ಅಗ್ನಿ ಹೋಗಿ ಕೋಷ್ಟಕ್ಕೆ ಸೇರ್ಕೊಂಡ್ಬಿಡುತ್ತೆ.
ಓಕೆ. ಹ್ಞೂ ಹ್ಞೂ
ಆವಾಗ ಚೆನ್ನಾಗಿ ಹಶುವೂ ಚೆನ್ನಾಗಾಗತ್ತೆ, ಮೆಟಬಾಲಿಸಮು ಚೆನ್ನಾಗಿರುತ್ತೆ.
ಡಾಕ್ಟರ್, ನೀವು ಹೇಮಂತ ಮತ್ತು ಶಿಶಿರ ಋತು ಬಗ್ಗೆ ಹೇಳಿದ್ರಿ, ವಸಂತ ಮತ್ತು ಗ್ರೀಷ್ಮ ಋತುವಲ್ಲಿ ಹೆಂಗಿರಬೇಕು?
ಓಕೆ, ಇವಾಗ ಈ ವಸಂತ ಋತು ಮತ್ತು ಗ್ರೀಷ್ಮ ಋತು.
ಹ್ಮ್ ಹ್ಮ್
ಇವಾಗ ವಸಂತ ಮತ್ತು ಶರತ್ತು ಏನಾಗುತ್ತೆ ಅಂದರೆ, ಇಲ್ಲಿ ಶಿಶಿರದಿಂದ ಈಚೆ ಬಂದಿರುತ್ತೆ ವಸಂತ ಋತು, ಆ ಹೇಮಂತ ಋತು ಮುಂಚೆ ಶರದ್ ಋತು ಬರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಈ ಎರಡು ಸೀಸನ್ನಲ್ಲಿ ಆಯುರ್ವೇದ ಏನು ಹೇಳುತ್ತೆ ಅಂದರೆ 3 ದಿವ್ಸಕ್ಕೆ ಒಂದ್ಸಲಿ ಇಂಟರ್ ಕೋರ್ಸ್ ಮಾಡಬಹುದು ಅಂತ.
ಓಕೆ.
3 ದಿವಸ ಒಂದ್ಸಲಿ. ಸೊ ಅದು ಏನಾಗುತ್ತೆ ಅಂದರೆ ಸ್ವಲ್ಪ ಇನ್ನೂ ಶಕ್ತಿ ಕುಗ್ಗತ್ತೆ, ಆವಾಗ ಬಲಾನೂ ಅಷ್ಟಿರಲ್ಲ. ಸೊ ವಾಜಿಕರ ದ್ರವ್ಯಗಳು ತಗೊಂಡು 3 ದಿವಸ ಒಂದ್ಸಲಿ ಬೇಕಾದ್ರೆ ಸಂಭೋಗ ಮಾಡ್ಬೋದು ಅಂತ ಆಯುರ್ವೇದ ಹೇಳುತ್ತೆ.
ಹೇಳುತ್ತೆ. ಓಕೆ.
ಗ್ರೀಷ್ಮ ವಸಂತ ನೆಕ್ಸ್ಟು ಅಂದರೆ ಬಿಸಿಲು ಕಾಲ ಮತ್ತು ವಸಂತ ಋತುವಲ್ಲಿ ಆಯುರ್ವೇದ ಏನು ಹೇಳುತ್ತೆ ಅಂದರೆ 15 ದಿವ್ಸಕ್ಕೆ ಒಂದ್ಸಲಿ ಸಂಭೋಗ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ನಾವು ಕೆಲವು ಸಲ ಸೀಮನ್ ರಿಪೋರ್ಟ್ಸು ಈ ಏನಂತೀರ, ಈ ಗ್ರೀಷ್ಮ ಮತ್ತು ವಸಂತ ಋತುವಲ್ಲಿ ನಾವು ಸೀಮನ್ ರಿಪೋರ್ಟ್ಸು ಬರೆದಾಗ ಅಥವಾ ಇದು ನಂತರ ನಾವು ಬರಿತೀವಲ್ವ, ರಿಪೋರ್ಟ್ಸ್ಗಳು ಚೆನ್ನಾಗಿರಲ್ಲ.
ಗ್ರೀಷ್ಮ. ಹ್ಮ್ ಹ್ಮ್
ಸೊ ಈ ಗ್ರೀಷ್ಮ ಋತು ಯಾವಾಗ ಶುರು ಆಗುತ್ತೆ ಅಂದರೆ ಒಂದು ಈ ಮೇ 15ರಿಂದ ಹಿಡಿದು ಜೂನ್ 15ವರೆಗೂ, ಆ ಜೂನ್ 15ರಿಂದ ಸೆಪ್ಟೆಂಬರ್ 15ವರೆಗೂ ಈ ವಸಂತ ಋತು, ವಸಂತ ಋತು ಇದು ಯಾವುದು ಗ್ರೀಷ್ಮ ಮತ್ತು ವರ್ಷ ಋತು ಮುಗಿಯುತ್ತೆ.
ಗ್ರೀಷ್ಮ, ವಸಂತ.
ಈ ವರ್ಷ ಋತು ನಂತರ ನಾವು ಸೀಮನ್ ರಿಪೋರ್ಟ್ಗಳು ಜಾಸ್ತಿ ಬರೆಯಲ್ಲ, ಯಾಕಂದರೆ ಎಲ್ಲ ನಂಬರ್ಸ್ ಎಲ್ಲ ಕಮ್ಮಿ ಆಗೋಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಹೀಟಿಂದ ಈ ಸ್ಪರ್ಮ್ ಪ್ರೊಡಕ್ಷನ್ನ ತುಂಬ ಎಫೆಕ್ಟ್ ಆಗಿರುತ್ತೆ. ಸೊ ಈ ದಸರಾ ವೆಕೇಷನ್ಸ್ ಟೈಮಲ್ಲಿ ಆ ಟೈಮಲ್ಲೆಲ್ಲ ನಾವು ಜಾಸ್ತಿ ಬರೆಯಲ್ಲ.
ಓಕೆ.
ಆದರೆ ಸೀಮನ್ ರಿಪೋರ್ಟು ಈ ವಸಂತ ಋತು ಇದರೆಲ್ಲ ಬರೆದಾಗ ಚೆನ್ನಾಗಿ ಒಳ್ಳೆ ಔಷಧಿಗಳದ್ದು ಪ್ರಭಾವ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಸೊ ಈ ಗ್ರೀಷ್ಮ ಋತು ಹಾಗೂ ವರ್ಷ ಋತುವಲ್ಲಿ 15 ದಿವಸಕ್ಕೆ ಒಂದ್ಸಲಿ ಹೇಳ್ತಾನೆ ಸಂಭೋಗ ಮಾಡ್ಬೋದು ಅಂತ. ಹಾಗೂ ಮತ್ತೊಂದು ಪ್ರಶ್ನೆ ಆಯಿತು, ಈ ಸೀಸನ್ ವೈಸು ಹೀಗೆ ಫ್ರೀಕ್ವೆನ್ಸಿ ಹಿಂಗೆ ಮಾಡ್ಬೋದು ಅಂತ ಇದೆ. ಇವಾಗ ಮತ್ತೊಂದು ಪ್ರಶ್ನೆ ಕೇಳ್ಬೋದು, ಈ ಸೀಸನ್ನಲ್ಲಿ ಯಾವಾಗ ನಾವು ಸಂಭೋಗ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅಂತ.
ಮಾಡಬೇಕು. ಹ್ಮ್
ಇದಕ್ಕೆ ಆಯುರ್ವೇದ ಏನು ಉತ್ತರ ಕೊಡುತ್ತೆ ಅಂದರೆ, ಚಳಿಕಾಲದಲ್ಲಿ ರಾತ್ರಿ ಹೊತ್ತು ಸಂಭೋಗ ಮಾಡಬೇಕು ಅಂತ.
ಹ್ಮ್ ಹ್ಮ್
ಚಳಿ, ತುಂಬ ಚಳಿ ಇರುತ್ತೆ ಈಚೆ, ಅವಾಗ ರಾತ್ರಿ ಹೊತ್ತು ಸಂಭೋಗ ಮಾಡಬೇಕು ಅಂತ.
ಓಕೆ.
ತುಂಬ ಬಿಸಿಲು ಈ ಗ್ರೀಷ್ಮ ಋತು ಸಮ್ಮರಲ್ಲಿ ಬೆಳಗ್ಗೆ ಹೊತ್ತು ಮಾಡಬೇಕು ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಆಯಿತಾ, ಬೆಳಗ್ಗೆ ಹೊತ್ತು ಸಂಭೋಗ ಮಾಡಬೇಕು ಅಂತ ಹೇಳ್ತಾನೆ ಆಯುರ್ವೇದದಲ್ಲಿ.
ಆಯುರ್ವೇದ.
ಹಾಗೂ ಈ ವಸಂತ ಋತು ಮತ್ತು ಈ ವಸಂತ ಸ್ಪ್ರಿಂಗಲ್ಲಿ ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಅನ್ಸುತ್ತೆ ಅವಾಗ ಮಾಡ್ಬೋದು ಸಂಭೋಗ ಅಂತ ಆಯುರ್ವೇದ ಹೇಳುತ್ತೆ.
ಹ್ಮ್ ಹ್ಮ್
ಮಳೆಗಾಲದಲ್ಲಿ ಮೇಘ ಗರ್ಜನೆ ನಡೆಯುತ್ತಲ್ವ, ಗುಡುಗು ಬರುತ್ತಲ್ವ, ಆ ಗುಡುಗು ಟೈಮಲ್ಲಿ ಸಂಭೋಗ ಮಾಡಬೇಕು ಅಂತ ಆಯುರ್ವೇದ ಹೇಳುತ್ತೆ.
ಗುಡುಗು, ಹಾಂ. ಹ್ಮ್ ಹ್ಮ್
ಸೊ ಈ ಒಂದು ಫ್ಯಾಕ್ಟರ್ಸು ತುಂಬ ಚೆನ್ನಾಗಿ ಋತು ಹಾಗೂ ಸಂಭೋಗ ಎರಡು ಇದ್ರದ್ದು ತುಂಬ ವಿಚಾರ ಆಯುರ್ವೇದ ಚೆನ್ನಾಗಿ ಹೇಳುತ್ತೆ.
ಓಕೆ ಡಾಕ್ಟರ್, ಮತ್ತು ಸಂಭೋಗ ಕ್ರಿಯೆಗಿಂತ ಮುಂಚೆ ಯಾವ ಆಹಾರನ ಸೇವನೆ ಮಾಡಬೇಕು, ಸಂಭೋಗ ಕ್ರಿಯೆ ಆದಮೇಲೆ ಯಾವ ರೀತಿಯ ಆಹಾರನ ತಿನ್ನಬೇಕು?
Very good. ಈ ಸಂಭೋಗಕ್ಕೆ ಮುಂಚೆ ಈ ಬರೀ ಇಮಿಡಿಯೇಟ್ ಪ್ಲ್ಯಾನಿಂಗ್ ಮಾತ್ರ ಅಲ್ಲ, ಅಟ್ಲೀಸ್ಟು ಒಂದು 10 ದಿವಸ ಹಿಂದೆಯಿಂದ ಒಳ್ಳೆಯ ಆಹಾರ ಸೇವನೆ ಮಾಡೋದು ಬರಬೇಕು.
ಹ್ಮ್ ಹ್ಮ್
ಶುಕ್ರ ಬೀಜದಲ್ಲಿ ಏನಾರ ಸಮಸ್ಯೆಗಳೇನಾರ ಇತ್ತು ಅಂದರೆ, ಮಾರ್ಫಾಲಜಿ ಮೊಟಿಲಿಟಿ ಇತ್ತು ಅಂದರೆ, ಒಂದು 6 ತಿಂಗಳು ಕರೆಕ್ಟಾಗಿ ಆಹಾರ ಸೇವನೆ ಮಾಡಬೇಕು.